ವಿದ್ಯಾರ್ಥಿಗಳು ನಿರಂತರ ಅಧ್ಯಯನಶೀಲತೆಯನ್ನು ಮೈಗೂಡಿಸಿಕೊಳ್ಳುವ ಮೂಲಕ ತಮ್ಮ ನಿರ್ದಿಷ್ಟ ಗುರಿ ಸಾಧಿಸಬೇಕು ಎಂದು ಕೊಡಗು ಸೇವಾ ಭಾರತಿ ಜಿಲ್ಲಾಧ್ಯಕ್ಷ ಟಿಸಿ ಚಂದ್ರನ್ ಸಲಹೆ ನೀಡಿದರು. ಕುಶಾಲನಗರ ವಿವೇಕಾನಂದ ಪದವಿ ಪೂರ್ವ ಕಾಲೇಜಿನಲ್ಲಿ ಏರ್ಪಡಿಸಿದ್ದ 19ನೇ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಜೀವನದಲ್ಲಿ ಮಹತ್ತರವಾದ ಗುರಿ ಇಟ್ಟುಕೊಂಡು ಪರಿಶ್ರಮಪೂರ್ವಕವಾಗಿ ಗುರಿ ಸಾಧಿಸುವತ್ತ ವಿದ್ಯಾರ್ಥಿಗಳು ಮುನ್ನಡೆಯಬೇಕು ಎಂದರು. ವಿಕಸಿತ ಭಾರತ ನಿರ್ಮಾಣದಲ್ಲಿ ದೊಡ್ಡ ಜವಾಬ್ದಾರಿ ಯುವ ಪೀಳಿಗೆಗೆ ಇದೆ. ರಾಷ್ಟ್ರಭಕ್ತಿ, ರಾಷ್ಟ್ರೀಯ ಜಾಗೃತಿಯೊಂದಿಗೆ ತಮ್ಮ ಬದುಕು ಸಾಧಿಸಬೇಕಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಯುವ ಜನಾಂಗದಲ್ಲಿ ದೇಶಭಕ್ತಿಯ ಕೊರತೆ ಕಂಡುಬರುತ್ತಿದೆ. ಜೊತೆಗೆ ಸ್ವಾರ್ಥ ಚಿಂತನೆ ಎಲ್ಲೆಡೆ ಮನೆ ಮಾಡಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ನಿಮ್ಮ ಜೀವನವನ್ನ, ನಿಮ್ಮ ಭವಿಷ್ಯವನ್ನ ಬರೀತದೆ. ಇಲ್ಲಿ ಬಂದು ಕೂತಿರ್ತಕ್ಕಂಥ ತಂದೆ ತಾಯಿಗಳಿಗೆ ನಿಮಗಿಂತಲೂ ಹೆಚ್ಚು ಟೆನ್ಷನ್. ಯಾಕೆ? ನನ್ನ ಮಗ ಮಾರ್ಚ್ 2ರಿಂದ ದ್ವಿತೀಯ PUC ಪರೀಕ್ಷೆಗಳಿಗೆ ಹಾಜರಾಗಬೇಕು, ನನ್ನ ಮಗ CET ಪರೀಕ್ಷೆಯನ್ನ ಬರಿಬೇಕು, ನನ್ನ ಮಗಳು ನೀಟ್ ಪರೀಕ್ಷೆಯನ್ನ ಬರಿಬೇಕು, ಅವಳು ಡಾಕ್ಟ್ರೇ ಆಗಬೇಕು, ಅವನು ಇಂಜಿನಿಯರೇ ಆಗಬೇಕು, ಅವನು ಕಂಪ್ಯೂಟರ್ ಸೈನ್ಸಲ್ಲೇ ಇಂಜಿನಿಯರಿಂಗ್ ಮಾಡಬೇಕು, ಅವನು ಎಲ್ಲಿಗೆ ಹೋಗಬೇಕು? ಭಾರತದಲ್ಲಿ ಇರಬಾರ್ದು, ಅಮೇರಿಕಕ್ಕೆ ಹೋಗಬೇಕು, ಜರ್ಮನಿಗೆ ಹೋಗಬೇಕು, ಲಂಡನಿಗೆ ಹೋಗಬೇಕು ಅಂತ ಹೇಳ್ತಕ್ಕಂಥ ಕನಸುಗಳನ್ನ ನೀವು ಕಾಣ್ತಾ ಇದ್ದೀರಾ. ಬಹಳ ಒಳ್ಳೆಯದು. ಯಾಕೆಂದ್ರೆ ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ನೀವು ಎಲ್ಲವನ್ನ ಮರೆತು ನೀವು ಕಾರ್ಯವನ್ನ ನಿರ್ವಹಿಸಬೇಕು. ನಿಮ್ಮ ಮಗ ಎಲ್ಲಿಗೆ ಹೋಗ್ತಾ ಇದ್ದಾನೆ, ನಿಮ್ಮ ಮಗಳು ಎಲ್ಲಿಗೆ ಹೋಗ್ತಾ ಇದ್ದಾರೆ?
ಮಡಿಕೇರಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲ ಪಿಆರ್ ವಿಜಯ್ ಮಾತನಾಡಿ, ಪದವಿ ಪೂರ್ವ ಕಾಲೇಜು ಶಿಕ್ಷಣ ವಿದ್ಯಾರ್ಥಿಗಳ ಜೀವನ ಭವಿಷ್ಯ ರೂಪಿಸುತ್ತದೆ ಎಂದರು. ಪೋಷಕರು ತಮ್ಮ ಮಕ್ಕಳಿಗೆ ಸ್ವತಂತ್ರ ಕೊಡಿ, ಆದರೆ ಸ್ವೇಚ್ಛಾಚಾರ ಮಾತ್ರ ಕೊಡಬೇಡಿ. ಪೋಷಕರು ದುಡಿಯುತ್ತಿರುವುದು ಮಕ್ಕಳಿಗಾಗಿ, ಆದರೆ ಮಕ್ಕಳು ಪೋಷಕರ, ಉಪನ್ಯಾಸಕರ ಮಾತು ಕೇಳುವುದಿಲ್ಲ, ಆದರೆ ಸ್ನೇಹಿತರ ಮಾತು ಕೇಳುತ್ತಾರೆ. ಆದರೆ ಸ್ನೇಹಿತರ ಮಾತು ಕೇಳಿ ಯಾರೂ ಉದ್ಧಾರ ಆಗಿಲ್ಲ ಎಂಬುದನ್ನು ಮನಗಾಣಬೇಕು ಎಂದರು.
ನಮ್ಮ ಮುಂದಿನ ಗುರಿಯನ್ನ ಮುಟ್ಟುವ ದೃಷ್ಟಿಯಿಂದ ಇನ್ನಷ್ಟು ವೇಗಕ್ಕಾಗಿ ಶಕ್ತಿಯನ್ನು ಸಂಭರಿಸಿಕೊಳ್ಳುವಂತಹ ಒಂದು ಸನ್ನಿವೇಶವನ್ನಾಗಿಯೂ ಕೂಡ ನಾವು ಈ ವಾರ್ಷಿಕೋತ್ಸವವನ್ನು ಮನಸ್ಸಿನಲ್ಲಿ, ಕನಸಿನಲ್ಲಿ ಅಂದ್ಕೊಂಡಂತೆ ಅದನ್ನು ಚಿತ್ರಿಸಿಕೊಂಡು ಆನಂದಿಸ್ತಾ ಇದ್ದೇವೆ. ಕೂಡ ಗೊತ್ತಿದೆ, ಯಾವ್ದು ಹೇಳ್ಬೋದಾ? ವಿದ್ಯಾರ್ಥಿಗಳು ನಾವಿದ್ದೀವಿ. ಚಂದ್ರಯಾನ ಇಡೀ ಜಗತ್ತಿನಲ್ಲಿ ಸಾಧ್ಯ ಆಗಲಿಲ್ಲ ಇವತ್ತಿನವರೆಗೆ. ನಾವು ನಮ್ಮ ವಿಜ್ಞಾನಿಗಳು, ನಾವು ಭಾರತೀಯರು, 140 ಕೋಟಿ ಭಾರತೀಯರ ಅಭಿಮಾನದ ಒಂದು ಕ್ಷಣ ಆವತ್ತು ನಾವು ನೋಡಿದ್ದೀವಿ. ಇಡೀ ಭಾರತ ಆವತ್ತು ಒಂದು ಪುಳಕಿತವಾದ ಆನಂದದಿಂದ ಮೈ ರೋಮಾಂಚನ.
ವಾರ್ಷಿಕ ಪರೀಕ್ಷೆ ಹತ್ತಿರ ಬಂದಿದೆ. ಆದ್ದರಿಂದ ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮ ಪಟ್ಟು ಓದುವ ಮೂಲಕ ಪಿಯು ಪರೀಕ್ಷೆಯಲ್ಲಿ ಕೊಡಗಿಗೆ ಪ್ರಥಮ ಸ್ಥಾನ ತರಬೇಕು ಎಂದು ಹೇಳಿದರು. ವಿವೇಕಾನಂದ ಕಾಲೇಜು ನಿವೃತ್ತ ಪ್ರಾಂಶುಪಾಲ ಎಂ ನಾಗೇಶ್ ಮಾತನಾಡಿದರು. ಸಾವಯವ ಕೃಷಿ ಎಂಬಿ ಅಫ್ತಾರ್, ವಿವೇಕಾನಂದ ಪಿಯು ಕಾಲೇಜಿನ ಪ್ರಾಂಶುಪಾಲೆ ಕ್ಲಾರಾ ರೇಷ್ಮಾ, ಎಂಜಿಎಂ ಪದವಿ ಕಾಲೇಜಿನ ಪ್ರಾಂಶುಪಾಲೆ ಟಿಎ ಲಿಖಿತಾ ಪಾಲ್ಗೊಂಡಿದ್ದರು. ಮಡಿಕೇರಿ ಪ್ರಾಂಶುಪಾಲ ವಿಜಯ್, ಸಾವಯವ ಕೃಷಿಕ ಅಫ್ತಾಬ್, ಸೇವಾಭಾರತಿ ಜಿಲ್ಲಾಧ್ಯಕ್ಷ ಟಿಸಿ ಚಂದ್ರನ್ ಅವರನ್ನು ಇದೇ ಸಂದರ್ಭ ಸನ್ಮಾನಿಸಿ ಗೌರವಿಸಲಾಯಿತು.
ನಾಟ್ಯಂ ನಟರಾಜ ಸುಂದರಂ ನಾಟ್ಯ ಪೂಜಿತಂ ಲೀಲೋತ್ಸವಂ.